Cooperation of the types of
Have you heard about this uh, placebo effect? Uh,
Learn uh, using methane. Methane will absorb the gases uh,
Chikkaballapur ಎಸ್ಜೆಸಿಐಟಿ ಕಾಲೇಜಿನ ಭೌತಶಾಸ್ತ್ರ ವಿಭಾಗವು ಪ್ರೌಢಶಾಲಾ ಮಕ್ಕಳಿಂದ ವಿಜ್ಞಾನ ಮಾದರಿಗಳ ಪ್ರದರ್ಶನ ನಡೆಯಿತು. ಸಿವಿ ರಾಮನ್ ಜನ್ಮದಿನದಂದು ಅವರ ಜನ್ಮದಿನವನ್ನೇ ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಿಸಲಾಗಿದ್ದು, ಎಸ್ಜೆಸಿಐಟಿ ಕಾಲೇಜಿನ ಬಿಜಿಎಸ್ ಆಡಿಟೋರಿಯಂನಲ್ಲಿ ಭೌತಶಾಸ್ತ್ರ ವಿಭಾಗದಿಂದ ಪ್ರೌಢಶಾಲಾ ಮಕ್ಕಳಿಂದ ವಿಜ್ಞಾನ ಪ್ರದರ್ಶನ ಏರ್ಪಡಿಸಿದ್ದರು. ಈ ವೇಳೆ ಮಾತನಾಡಿದ ಮುಖ್ಯ ಅತಿಥಿ ಶಿಡ್ಲಘಟ್ಟ ತಾಲೂಕು ಚೀಮಂಗಲ ಶಾಲೆ ರಾಜ್ಯಮಟ್ಟದ ವಿಜ್ಞಾನ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ದೇವರಾಜ್, ಹೈಸ್ಕೂಲ್ ಮಕ್ಕಳು ಪ್ರದರ್ಶಿಸಿರುವ ಮಾಡೆಲ್ಗಳು ಬಹಳ ಅಡ್ವಾನ್ಸ್ ಆಗಿದೆ. ಇಲ್ಲಿ ಕೈಗಾರಿಕೆ, ವ್ಯವಸಾಯದ ಆಧುನಿಕ ಪದ್ಧತಿ, ರಸ್ತೆ ಸುರಕ್ಷತೆ, ಸೋಲಾರ್ ಅಳವಡಿಕೆ, ಅರಣ್ಯ ಪಾಲನೆ ಹೀಗೆ ಸಾಕಷ್ಟು ಭವಿಷ್ಯದ ವಿಜ್ಞಾನ ಪ್ರದರ್ಶನವನ್ನ ಮಕ್ಕಳು ಮಾಡಿದ್ದಾರೆ ಎಂದರು.
And uh, uh, then it opens when the temperature is released.
Using methane. Methane will absorb the gases uh,
ನನ್ನ ಹೆಸರು ಎಂ ದೇವರಾಜ್, ಶಿಡ್ಲಘಟ್ಟ ತಾಲೂಕಿನ ಬಂದಿದ್ದೀನಿ. ಗೌಡ್ನಹಳ್ಳಿ ಶಾಲೆಯಲ್ಲಿ ಎಚ್ ಎಮ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ಬಿ ಜಿ ಎಸ್ ವಿದ್ಯಾಸಂಸ್ಥೆಯವರು ಆ, ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಗೆ ನನ್ನನ್ನು ಗೆಸ್ಟಾಗಿ ಕರ್ತಿರ್ತಕ್ಕಂಥದ್ದು ತುಂಬ ಸಂತೋಷ ಆಗ್ತಾಯಿದೆ ಮತ್ತು ನಾನು ಆ ಒಂದು ಶಿಕ್ಷಣ ಸಂಸ್ಥೆಗೆ ಧನ್ಯವಾದಗಳನ್ನು ಹೇಳ್ತೀನಿ. ನಾನು ಬೆಳಗ್ಗೆ ಇಲ್ಲಿ ಬಂದು ಆ, ಮಕ್ಕಳು ಎಕ್ಸಿಬಿಷನ್ಗೆ ಇಟ್ಟಿರ್ತಕ್ಕಂತಹ ಎಲ್ಲ ಆ, ಮಾದರಿಗಳನ್ನು ನೋಡಿದಾಗ ತುಂಬ ಖುಷಿ ಅನ್ನಿಸ್ತು. ಒಂದೊಂದು ಮಾಡೆಲ್ ಹತ್ರನೂ ಅವರು ಒಬ್ಬೊಬ್ಬ ವಿಜ್ಞಾನಿ ಅಂತ ಅನಿಸ್ತು ನನಗೆ. ಯಾಕಂದರೆ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಂತಹ ರೀತಿ ತುಂಬ ಚೆನ್ನಾಗಿತ್ತು. ಇವತ್ತು ಸಿ ವಿ ರಾಮನ್ರವರ ಜನ್ಮದಿನದ ಶುಭ ಸಂದರ್ಭದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಅಂತ ಏನು ಆಚರಣೆ ಮಾಡೋದಕ್ಕೆ ಈ ಒಂದು ವಿದ್ಯಾಸಂಸ್ಥೆ ಬಿ ಜಿ ಎಸ್ ವಿದ್ಯಾಸಂಸ್ಥೆ ಆಯೋಜನೆ ಮಾಡಿದೆ, ನಿಜಕ್ಕೂ ಅರ್ಥಪೂರ್ಣವಾಗಿದೆ. ಇದು ಬಹುಶಃ ಆ ಜಿಲ್ಲಾ ಮಟ್ಟದಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ನೋ ಒಂದು ಆಸೆ. ಯಾಕಂದರೆ ಮಕ್ಕಳಿಗೆ ಒಂದು ಒಳ್ಳೆ ವೇದಿಕೆ ಇದು. ಎಲ್ಲ ಕಡೆ ಎಲ್ಲ ಶಾಲೆಗಳಲ್ಲೂ ಈ ಥರದ ಒಂದು ವೇದಿಕೆ ಸಿಗ್ತಕ್ಕಂಥದ್ದು ಬಹಳ ಕಷ್ಟ. ಇಲ್ಲಿ ಅನುಕೂಲ ಇದೆ. ಹಾಗಾಗಿ ಇಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ವಿಜ್ಞಾನ ದಿನ ದಿನಾಚರಣೆಯನ್ನು ಮುಂದಿನ ದಿನಗಳಲ್ಲಿ ಆಯೋಜನೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಅನ್ನೋ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನಗದು ತುಂಬ ಖುಷಿ ಆಗ್ತಾ ಇದೆ. ಆ ಮಕ್ಕಳಲ್ಲಿರ್ತಕ್ಕಂಥ ಲವಲವಿಕೆ ಮತ್ತು ಅವರ ಜ್ಞಾನ ಏನಿದೆ, ಅವರು ಸಿ ವಿ ರಾಮನ್ರವರಂತೆ ಮುಂದೆ ಒಂದು ದಿನ ಆ ಒಳ್ಳೆಯ ವಿದ್ಯಾರ್ಥಿಗಳಾಗಿ ವಿಜ್ಞಾನಿಗಳಾಗಿ ಆ, ಹೊರಹೊಮ್ಮುತ್ತಾರೆ ಅನ್ನೋ ಒಂದು ಆಸೆ ಇಟ್ಕೊಂಡು ಅವರಿಗೆ ಶುಭವನ್ನು ಹಾರೈಸ್ತಾ ಧನ್ಯವಾದಗಳನ್ನು ಹೇಳ್ತೀನಿ.
Kalvara Arun, M M TV news, Chikkaballapur.